ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ಸರ್ಕಾರಿ ಮ್ಯಾಟ್ರಿಕ್ ಪೂರ್ವ ನಂತರ ಬಾಲಕರೇ ವಸತಿ ನಿಲಯ ಭೀಮನಗರ ಹತ್ತಿರ ಆಳಂದದಲ್ಲಿ ಆಳಂದ ಸೈನಿಕರ ಅಭಿವೃದ್ಧಿ ಸಂಘದ ವತಿಯಿಂದ ಉಚಿತ ಸೇನಾ ತರಬೇತಿ ಶಿಬಿರ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಕೆಎಂಎಫ್ ಅಧ್ಯಕ್ಷ ಆರ್.ಕೆ. ಪಾಟೀಲ್, ತಾಲೂಕು ಸೈನಿಕ ಸಂಘದ ಅಧ್ಯಕ್ಷರು ಸಿದ್ಲಿಂಗ್ ಮಲ್ಸೆಟ್ಟಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಸಸಿಗೆ ನೀರು ಉಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ತಾಲೂಕು ಸೈನಿಕ ಸಂಘದ ಅಧ್ಯಕ್ಷ ಸಿದ್ಲಿಂಗ್ ಮಲ್ಸೆಟ್ಟಿ ಮಾತನಾಡಿದರು. ನಿಮ್ಮ ಕನಸು, ಆಸೆ ನೀವೇ ಹೊಣೆಗಾರರು ಎಂದು ಕೆಲವೊಂದು ಕಡೆ ಗಾದೆ ಮಾತು ಕೇಳಿ ಬಂದಿತ್ತು. ಆದರೆ ಆಳಂದ ಸೈನಿಕ ಸಂಘದ ವತಿಯಿಂದ ನಿಮ್ಮ ಕನಸು ನಮ್ಮ ಶ್ರಮವಾಗಿದೆ ಎಂದು ತಿಳಿಸಿದರು. ಸೋಲಬೇಕೆಂಬ ಹಾದಿಗೆ ಹೋಗುವಲ್ಲಿ ಸೋಲಬೇಕು, ಆದರೆ ಗೆದ್ದರೆ ಆ ಹಾದಿಗೆ ನಿಮ್ಮ ಹೆಸರಿಡಬೇಕೆಂದು ತಿಳಿಸಿದರು. ಎಲ್ಲ ವಿದ್ಯಾರ್ಥಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಇದರ ಸದುಪಯೋಗ ಪಡೆದುಕೊಂಡು ದೇಶದ ಧೀರ ಯೋಧರ ಆಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸೈನಿಕ ಸಂಘದ ತಾಲೂಕು ಅಧ್ಯಕ್ಷರು ಸಿದ್ಲಿಂಗ್ ಮಲ್ಸೆಟ್ಟಿ, ಸಂಜಯ್ ಪಾಟೀಲ್, ಗಣಪತಿ ಪಾಟೀಲ್, ಮಹಾದೇವಪ್ಪ ಸರ್, ರಾಜು ಸಿಂಗೆ, ಶಂಕರಪ್ಪ ಮುನಳ್ಳಿ, ಹನುಮಂತ್ ಪಾತಳೆ, ರವಿ ಕಾಂಬ್ಳೆ, ಮಹೇಶ್ ಮತ್ತು ಸೈನಿಕ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಭಾಗದಲ್ಲಿ ಬಹಳಷ್ಟು ಇಷ್ಟಪಟ್ಟು ಹೋಗುವಂತಹ ಒಂದು ನೌಕರಿ ಅಂತಂದ್ರೆ ಅದೊಂದು ಪೊಲೀಸು, ಬಿಟ್ರೆ ಮಿಲಿಟರಿ, ದೇಶ ಸೇವೆ. ಇಷ್ಟಪಟ್ಟು ಹೋಗಂಗಿಲ್ಲ. ಬೇರೆ ಬೇರೆ ನೌಕರಿಗಳಾದ್ರೆ ಯಾರ ಹತ್ರನೋ, ರಾಜಕಾರಣಿಗಳ ಹತ್ರನೋ, ಮತ್ತೊಬ್ಬರ ಹತ್ರನೋ, ಸಾಹೇಬ್ರ ಸ್ವಲ್ಪ ಏನಾರ ನಮ್ಮ ಮಗನ್ ಡೀಲ್ ಮಾಡ್ರಿ, ಅಲ್ಲಿ ಸೇರಿಸ್ರಿ, ಹಿಂಗೆಲ್ಲ ಹೇಳ್ತಾರೆ. ಆದ್ರೆ ಎಲ್ಲ ಮಕ್ಕಳು ನಮ್ಮ ತಾಲೂಕಿನಲ್ಲಿ ಸುಮಾರು ಜನ ಇದ್ದಾರೆ. ಕೋತನ್ ಹಿಪ್ಪರಗದಲ್ಲಿ ಹೇಳಿದ್ರು 85 ಜನ ಸೈನಿಕ, ಮಾಜಿ ಮತ್ತೆ ಹಾಲಿ ಸೈನಿಕರಿದ್ದಾರೆ ಅಂತೇಳಿ. ನಮ್ಮ ಹಿಪ್ಪರಗಿ ಊರೊಳಗೆ ಏನು ಕಮ್ಮಿ ಇಲ್ಲ, ನಾವು ಜಾಸ್ತಿ ಜನ ಇದ್ದಾರೆ. ಹೌದಾ? ಸುಮಾರು ನಮ್ಮ ಒಬ್ಬ ಹುಡುಗನೇ ಒಬ್ಬ ಕಮಾಂಡ್ ಆಗಿದ್ದಾನೆ ನಿಮ್ಮ ಮಿಲಿಟರಿ ಸೇನೆ ಒಳಗಡೆ. ಹೀಗಾಗಿ ಇವತ್ತು ಪಾತಾಳವ್ರು ಅವರು ಸಹಿತ ನಮ್ಮೂರವ್ರೆ. ಸುಮಾರು ಜನ ಈಗಾಗಲೇ ಸರ್ವಿಸ್ ಅಲ್ಲಿ ಇದ್ದಾರೆ ಮತ್ತೆ ರಿಟೈರ್ಡ್ ಸಹಿತ ಆದವ್ರು ಇದ್ದಾರೆ. ಆದ್ರೂ ಸಹಿತ ವೀರರು ಅಂತ ಕರೆಯೋದು ಯಾರನ್ನ? ಕೊಡಗಿನ ಊರನ್ನವರನ್ನೇ ಕೊಡಗಿನ ವೀರರು ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಆ ಭಾಗದಲ್ಲಿ ಪ್ರತಿಯೊಬ್ಬ ಮನೆಯ ವ್ಯಕ್ತಿನೂ ಸಹಿತ ದೇಶ ಸೇವೆ ಮಾಡ್ಲಿಕ್ಕೆ ಹೋಗ್ತಾ ಇದ್ರು, ಹಿಂದನೂ ಹೋಗಿದ್ದಾರೆ, ಇವಾಗೂ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ನಾವು ಆ ಬಿರುದನ್ನ ಬರುವ ದಿನಮಾನಗಳಲ್ಲಿ ಅದು ನಮ್ಮ ತಾಲೂಕಿಗೆ ನಾವು ಜಕ್ಕೊಂಡು ಬರ್ಬೇಕಾಗಿದೆ. ಅಂತಹ ತಗೊಂಡು ಬರುವಂತಹ ಶಕ್ತಿ ಸಾಮರ್ಥ್ಯ ದೇವರು ಭಗವಂತ ನಿಮ್ಮೆಲ್ಲರಿಗೂ ಸಹಿತ ದಯಪಾಲಿಸಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ ಬಹಳ ಜನ ನಮ್ಮ ಜಿಲ್ಲೆಯಲ್ಲಿ ಸೈನಿಕರು, ಪೊಲೀಸರು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.